ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ 6:30 ಆಗಿತ್ತು ಇವತ್ತು. ನಾನು ಎದ್ದಾಗ 6:30 ಆಗ್ತಾ ಬಂದಿತ್ತು, ಅವಾಗ ಎದ್ದಿದ್ದೆ. ಈಗ ಇದಿಷ್ಟು ಹೊರಗಿಂದು ಒಳಗಿಂದು ಎಲ್ಲ ಕಸ ಅನ್ಬೇಕು ನೋಡು. ರಾತ್ರಿ ಎಲ್ಲ ಈ ರೀತಿ ಮಾಡಿಬಿಟ್ಟಿರ್ತಾರೆ. ಅವನ್ನೆಲ್ಲ ಎತ್ತಿಟ್ಟು ಇನ್ನೂ ಕಮ್ಮಿ ಇದ್ದಾವೆ. ಇವತ್ತು ನಮ್ಮ ಮನೆಯವ್ರು ರಾತ್ರಿ ಒಂದು ಸ್ವಲ್ಪ ಆರಿಸಿಟ್ಟಾರೆ, ಕಮ್ಮಿ ಇದ್ದಾವು ಎಲ್ಲ ತೆಗೆದು ಕ್ಲೀನಾಗಿ ಕಸ ಅಂದು ರಾತ್ರಿ ಎಲ್ಲ ಒರೆಸಿ ರೆಡಿ ಮಾಡಿ ನನ್ನ ಕೆಲಸ ನಾನು ಎಡಿಟಿಂಗ್ ಮಾಡ್ತಾ ಕೂತಿದ್ದೆ. ಒಂದು ವೀಡಿಯೋ ಇತ್ತು. ನಮ್ಮ ಮನೆಯವರು ಅವ್ರಿಗೆ ಹಾಲು ಕಳಿಸ್ಕೊಡೋಕೆ ಹೋಗಿ ಅಲ್ಲೊಂದು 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 ಸಾಮಾನು ಇಟ್ಟಾರೆ. ಅವರು ಟೀ ಕಾಯ್ಸ್ಕೊಂತಾರೆ ಅಷ್ಟೊತ್ತಿಗೆ ಮತ್ತೆ ಸ್ವಲ್ಪ ಟೀ ಉಳಿದಿರುತ್ತೆ, ಟೀ ಕಾಸ್ಕೊಂಡು ಕುಡಿತಾರೆ. ಎಲ್ಲ ಈ ರೀತಿ ಇಟ್ಕೊಂಡಿದ್ದೀನಿ. ಈಗ ನೆಲ ಒರೆಸಿದ್ದೀನಿ. ನೆಲ ಒರೆಸಿ ನಾನು ಹಾಗೆ ಹಾಲು ಕಾಯೋಕೆ ಇಟ್ಟಿದ್ದೆ. ಪಾತ್ರೆ ಒಂದು ಸ್ವಲ್ಪ ಇದ್ದು ರಾತ್ರಿನೇ ತೊಳೆದಿಟ್ಟಿದ್ದೆ. ಪಾತ್ರೆ ಒಂದು ಸ್ವಲ್ಪ ಇದ್ದು ಒಂದು ತೊಳೆದ್ಬಿಟ್ಟು ಒರೆಸ್ಕೊಂಡು, ಇವತ್ತು ಮಂಗಳವಾರ ಆಗಿರೋದ್ರಿಂದ ನಿನ್ನೆ ಸೋಮವಾರ ವ್ಲಾಗ್ ಮಾಡೋಕ್ಕಂದೆ ಆಗಲಿಲ್ಲ. ಹಾಗೇ ಒರೆಸ್ಬಿಟ್ಟು ಹೊರಗಡೆ ಬಂದೆ. ಅಲ್ಲಿ ಒಂದು ನವಿಲು ಕೂಗ್ತಾಯಿತ್ತು. ಆ ನವಿಲಿಗೆ ವೀಡಿಯೋ ಮಾಡೋಣ ಅಂತ ಇಲ್ಲೊಂದು ಪಕ್ಷಿ ಕೂತಿತ್ತು. ನವಿಲು ಅಲ್ಲಿ ಕೂತಿತ್ತು. ಝೂಮ್ ಮಾಡಿದೆ, ಬಟ್ ಎಷ್ಟು ಕಾಣಿಸಿದೆಯೋ ನಂಗೆ ಗೊತ್ತಿಲ್ಲ, ಕಾಣಿಸಿದೆ ಅಂದ್ಕೊತೀನಿ. ಕೆಲವೊಂದು ಸಲ ಇಲ್ಲೇ ಬಂದಿರ್ತವೆ, ಕೆಲವೊಂದು ಸಲ ಅಲ್ಲಿ ಕೂತಿರ್ತವೆ. ನನಗೆ ಬೆಳಗ್ಗೆ ಎದ್ದು ಅದು ಒಂಥರ ಮನಸ್ಸಿಗೆ ಒಂದು ಕೂಲ್ನೆಸ್ ಕೊಡುತ್ತೆ, ಫ್ರೆಶ್ ಆಗಿರ್ತೀವಿ ಬೆಳಗ್ಗೆನೇ. ಈ ತೋಟದಲ್ಲಿರೋದ್ರಿಂದ ತುಂಬ ಖುಷಿಯಾಗುತ್ತೆ ಬೆಳಗ್ಗೆ ಬೆಳಗ್ಗೆನೇ ಈ ರೀತಿ ನೋಡ್ತೀವಲ್ಲ. ಈಗ ಇಲ್ಲೆಲ್ಲ ನೀರು ಹೊಡೆದು ರಂಗೋಲಿ ಹಾಕಿ ತುಳಸಿ ಕಟ್ಟೆ ರಂಗೋಲಿ ಹಾಕಿದೆ. ಹಾಗೆ ಟೀ ಮಾಡೋಣ ಅಂತ ಬಂದೆ. ನೀವು ಕೇಳ್ತಾಯಿದ್ರಿ ವೆಯ್ಟ್ ಲಾಸಿಗೆ ಏನು ಅಂತಂದೇಳಿ. ನಮ್ಮ ಮನೆಯವರು ಲಾಸ್ಟಲ್ಲಿ ಒಂದು ಫೋಟೋ ಹಾಕ್ತೀನಿ ನೋಡಿ, ಹೆಂಗಿದ್ರು ಅಂತಂದೇಳಿ. ನೀವು ಡೈಲಿ ಟೀ ಮಾಡ್ತೀರಲ್ವಾ, ಅದಕ್ಕೇ ಒಂದು ಸ್ವಲ್ಪ ಇದನ್ನು ಜಜ್ಜಿಟ್ಕೊಂಬಿಡಿ. ಜಜ್ಜಿ ಹಸಿ ಅಲ್ಲ ಶುಂಠಿ, ಹಸಿ ಶುಂಠಿ ಇರುತ್ತಲ್ಲ, ಅದನ್ನು ಡೈಲಿ ಬೆಳಗ್ಗೆನೇ ಅದು ಜಜ್ಜಿ ಅದರಲ್ಲಿ ಟೀ ಮಾಡ್ಕೊಂಡು ಕುಡೀರಿ. ತನ್ನಗೆ ತಾನೇ ವೆಯ್ಟ್ ಲಾಸ್ ಆಗುತ್ತೆ. ಬೆಳಗ್ಗೆ ಸಾಯಂಕಾಲ ಈ ಥರ ಕುಡೀರಿ. ಬೆಳಗ್ಗೆ ಸ್ವಲ್ಪ ಬಿಸಿನೀರು ಕುಡಿದ್ಬಿಟ್ಟು ಆಮೇಲೆ ಈ ರೀತಿ ಕುಡಿಯೋದ್ರಿಂದ ಇದಾಗುತ್ತೆ. ನಾನು ಟೀಗೆ ಇಟ್ಕೊಂಡು ನಾನು ಅವರಿಗೆ ಹಾಲು ಕಾಯೋಕೆ ಇಟ್ಟಿದ್ದೀನಿ. ಆ ಕಡೆ ಈ ಕಡೆ ನಮಗೆ ಟೀ ಇಟ್ಟಿದ್ದೀನಿ. ಅವರಿಗೆ ನಾಟಿ ಹಸುವಿನ ಹಾಲೇ ದುಡ್ಡು ಕೊಟ್ಟು ತೊಗೊಂಬರ್ತೀವಿ. ಟೊಮೊಟೊ ಸಿಂಪಲ್ಲಾಗಿ ಒಂದು ಸ್ವಲ್ಪ ಇದ್ದಿದ್ದರಲ್ಲೇ ಟೊಮೊಟೊ ಬಾತ್ ಮಾಡೋಣ ಅಂತಂದೇಳಿ ಟೊಮೊಟೊ ಬಾತಿಗೆ ಹೆಚ್ಕೊತಾ ಇದ್ದೆ. ಹಾಗೆ ಹಾಲು ಕಾಯ್ತಾ ಇದೂ ಕೆಲಸ ಆಗುತ್ತೆ ಅಂತಂದೇಳಿ ನಮ್ಮ ಮನೆಯವರು ಬಂದರು. ಅವರು ಹಾಲು ಹೇಳಿದ್ನಲ್ಲ ನಾಟಿ ಹಸುನು ಅಂತ, ಬೆಳಗ್ಗೆ ತೊಗೊಂಬಂದರು. ಉಳ್ದಿಯವು ನಿನ್ನೆ ರಾತ್ರಿ ಮಕ್ಕಳು ಕುಡಿಲಿಲ್ಲ, ಅವು ಹಂಗೆ ಇದ್ವು, ಅವನ್ನೇ ಕಾಸಿ ಕೊಡೋಣ ಅಂತಂದೇಳಿ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ಅವನ್ನೇ ಕಾಸಿ ಅವ್ರಿಗೆ ಬೂಸ್ಟು ತೊಗೊಂಬಂದಿರ್ತೀವಿ, ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಪ್ಯಾಕೆಟ್ಗಳನ್ನು. ಅದರಲ್ಲಿ ಬೂಸ್ಟೆಲ್ಲ ಹಾಕಿ ಕೊಡ್ತೀನಿ, ಅವರು ಕುಡಿತಾರೆ. ಬೆಳಗ್ಗೆ ಏನೋ ಮಲಗಿದ್ರು, ಒಬ್ಬನು ಮಾತ್ರ ಎದ್ದಿದ್ದ. ನಮ್ಮ ಮನೆಯವ್ರು ಬಂದರು, ಹಾಲು ಇಸ್ಕೊಂಡು, ಹಾಲು ಹಾಕಿಬಿಟ್ಟು ಹಾಲು ಅಲ್ಲೇ ಇಸ್ಕೊಂಡು ಬರ್ತಾರೆ. ಟೀಗೆ ಮಾತ್ರ ತೆಗೆದು ತಗೊಂಡಿರ್ತೀವಿ, ಅವ್ರಿಗೆ ಮಾತ್ರ ಕುಡಿಯೋಕ್ಕೆ ಬೇರೆ ಸಪ್ರೇಟಾಗಿ ಕೊಡ್ತೀವಿ. ಅಲ್ಲೇನೋ ಅವರು ರಾಗಿ ಹಸಿಟ್ಟು ಅಂತ ಏನೋ ಕೊಟ್ಟರಂತೆ, ಅದು ರಾಗಿ ಹಸಿಟ್ಟಲ್ಲ, ಮಸಾಲೆ ಪುಡಿ, ಸಾಂಬಾರು ಮಸಾಲೆ ಪುಡಿ ಅದು, ಅದನ್ನು ಕೊಟ್ಟಿದ್ದಾರೆ. ನಾನು ಅದೇ ಹೇಳ್ತಾ ಇದ್ದೆ, ರಾಗಿ ಹಸಿಟ್ಟಲ್ಲ ಇದು ಮಸಾಲೆ ಪುಡಿ, ಅವ್ರು ಮಸಾಲೆ ಅಂದಿರ್ತಾರೆ, ನಿಮಗೆ ಹಂಗೆ ಕೇಳಿಸಿರುತ್ತೆ ಅಂತಂದು ಹೇಳ್ತಾ ಇದ್ದೆ. ಅದರೆಲ್ಲ ಹಾಕಿ ಹಾಲು ಹಾಕಿ ಅವರೇ ತೊಳಿತಾರೆ. ಕೆಲವೊಂದು ಸಲ ನನಗೇನೋ ಸುಸ್ತಾದಾಗ, ಹುಷಾರಿಲ್ದಾಗ ಅವರೇ ಕೆಲವೊಂದು ಸಲ ಪಾತ್ರೆ ತೊಳೆದು ಕೊಡ್ತಾರೆ. ನನಗೆ ಹೆಲ್ಪಿಂಗ್ ಇದ್ದಾರೆ, ನಾನು ಅವ್ರಿಗೆ ಹೆಲ್ಪ್ ಮಾಡ್ತೀನಿ, ಅವರು ನನಗೆ ಹೆಲ್ಪ್ ಮಾಡ್ತಾಯಿರ್ತಾರೆ. ಒಂದು ಒಟ್ಟಿನಲ್ಲಿ ನಾವಿಬ್ಬರು ನಾವು ಹೆಂಗಂದ್ರೆ ಯಾರ ಮಾತು ಕೇಳಲ್ಲ. ನನ್ನ ಮೇಲೆ ಅವ್ರಿಗೆ ನಂಬಿಕೆ ಇದೆ, ಅವ್ರ ಮೇಲೆ ನನಗೆ ನಂಬಿಕೆ ಇದೆ. ಯಾರ ಮಾತು ನಾವು ಇನ್ನೊಬ್ರ ಮಾತು ಕಿವಿಗೆ ಹಾಕ್ಯಳಲ್ಲ ಆಗಿದ್ದೀವಿ ಯಾವಾಗ್ಲೂ ಅಷ್ಟೇ. ನಾವು ಏನೋ ಹೇಳಿದ್ರು ಅಂತಂದೇಳಿ ಯಾವ ಕೆಲಸನೂ ನಾವು ಮಾಡಲ್ಲ. ನಮ್ಗೇನು ಅನಿಸುತ್ತೋ ಅದನ್ನು ಮಾಡ್ತೀವಿ. ಈಗ ನಡುವೆ ಸ್ವಲ್ಪ ಬೇಜಾರಾಗ್ತಾಯಿದೆ, ಇವರು ಓನರ್ಗಳು ಆ ಕೆಲಸ ಈ ಕೆಲಸ ಅಂತ ಹೇಳ್ತಾನೇ ಇದ್ದಾರೆ, ಸ್ವಲ್ಪನೂ ರೆಸ್ಟ್ ಕೊಡ್ತಾಯಿಲ್ಲ. ನಮಗಂತೂ ರೆಸ್ಟ್ ಅನ್ನೋದೇ ಇಲ್ಲ ಅನಿಸ್ಬಿಟ್ಟಿದೆ. ಏನೋ ರಾತ್ರಿ ಮಲಗಿದಾಗ ಅಷ್ಟೇ, ಅದು 10 ಗಂಟೆ ತನಕ ಕೆಲಸ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ಈಗ ಸ್ವಲ್ಪ ದಿನ ಅಷ್ಟೇ. ನಾನು ಅಂದ್ಕೊಂಡಿದ್ದೀನಿ ಯೂಟ್ಯೂಬ್ ಏನಾರು ಆದರೆ ಸ್ವಲ್ಪ ನಮ್ಮ ಮನೆಯವ್ರಿಗೆ ಹೆಲ್ಪ್ ಮಾಡೋಣ, ಏನಾದರೂ ಒಂದೆರಡು ಹಸು ತಂದು ಏನಾದರೂ ಅಲ್ಲೇ ಏನಾದರೂ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿಬಿಟ್ಟು ಅಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ನೋಡೋಣ, ಒಂದು ಪ್ಲ್ಯಾನಿಂಗಲ್ಲಿದ್ದೀನಿ. ಬಟ್ ಇದೇನಾರು ಸಕ್ಸಸ್ ಆಯಿತು, ನನಗೆ ಒಳ್ಳೆಯ ರಿಸಲ್ಟ್ ಕೊಡ್ತು ಅಂದರೆ ನಮ್ಮ ಮನೆಯವ್ರಿಗೆ ಅದೇ ರೀತಿಯೇ ಮಾಡ್ತೀವಿ. ನಾವು ನಮ್ಮ ಊರಿಗೆ ನಾವು ಹೋಗಿ ಅಲ್ಲೇ ಡೈರಿ ಇದೆ, ಹಾಲಿನ ಕರೆಯೋ ವ್ಯವಸ್ಥೆ ಮಾಡ್ಕೊಂಡು ನಾವು ಅಲ್ಲಿ ಏನಾರು ಮಾಡಿದರೆ ಆಗುತ್ತೆ. ಸುಮ್ಮನೆ ಇಲ್ಲಿ ಮಕ್ಳನ್ನ ಕರ್ಕೊಂಡು ಇಲ್ಲಿ ಪೇಚಾಡ್ಕೊತ ಎಷ್ಟು ಮಾಡಿದರೂ ಇದಿಲ್ಲ, ಸುಮ್ಮನೆ ಬೇಡ ಅನ್ನಿಸ್ಬಿಟ್ಟಿದೆ. ನೋಡೋಣ ಮುಂದೆ ಏನಾಗುತ್ತೋ, ಆ ದೇವ್ರ ಇಚ್ಛೆ, ದೇವ್ರು ಎಲ್ಲಿ ದಾರಿ ತೋರಿಸ್ತಾನೋ ಅಲ್ಲಿ ದಾರಿ ನಡಿತೀವಿ ನಾವು. ನನ್ನ ಮಗಳು ಎದ್ದು ಅಳ್ತಾ ಇದ್ಲು, ಎತ್ಕೊಳ್ಳಿ ಅಂತ ಮಾಡ್ತಾಯಿದ್ಲು ಅವಳು, ನಾನು ಎತ್ಕೊಳ್ಳಿಲ್ಲ. ಎದ್ದು ಬಂದುಬಿಡ್ತಾಳೆ ತಾನೇ, ಇದ್ದರೆ ಒಂದೊಂದು ಸಲ ಖುಷಿಯಾಗಿ ಎದ್ದು ಬಂದು ತಾನೇ ಹೊರಗೆ ಹೋಗ್ಬಿಡ್ತಾಳೆ, ಕೆಲವೊಂದು ಸಲ ಹಿಂಗೆ ಮಾಡ್ತಾಳೆ. ಅವ್ರು ನಮ್ಮ ಮನೆಯವ್ರು ಅದು ಹಾಲಿನ ತೊಳ್ಕೊತ ಇದ್ದರಲ್ಲ, ಅದನ್ನು ತೊಳ್ಕೊಂಡು ಅವ್ರು ಎತ್ಕೊತಾರೆ ಅವಳನ್ನ. ನಾನು ಶುಂಠಿ ಅದೇ ಹೇಳಿದ್ನಲ್ಲ, ಶುಂಠಿ ಜಜ್ಜಿ ಹಾಕ್ತಾಯಿದ್ದೀನಿ ಇದಕ್ಕೆ ಟೀ ಪುಡಿಗೆ. ಖಂಡಿತ ನಿಮಗೆ ಗೊತ್ತಾಗುತ್ತೆ ನಮ್ಮ ಮನೆಯವ್ರು ನೋಡಿದರೆ. ನಾವು ತಾವರೆಕೆರೆ ಅಂತ ಇದೆಯಲ್ಲ, ಬೆಂಗಳೂರಲ್ಲಿ ತಾವರೆಕೆರೆಯಲ್ಲಿ ಇದ್ವಿ, ಅಲ್ಲಿ ಹಸು ಶೆಡ್ಡಲ್ಲೇ ಇದ್ದಿದ್ದು ನಮ್ಮ ಮನೆಯವರು. ಅದು ಹೀಟಿನ ಕೆಲಸ ಮತ್ತು ಇದು ಚಾನು ಹೀಟು. ದಿನಕ್ಕೆ ಬೆಳಗ್ಗೆ ಕೆಲಸ ಮುಗಿಯೋಷ್ಟರಲ್ಲಿ 12 ಗಂಟೆ ಒಳಗೆ ಒಂದು 10 ಸಲ ಕುಡಿಯೋರು ಅವರು. ಬರೀ ಶುಂಠಿ ಚಾನೇ ಅದು ಜಜ್ಜಾಕ್ಬಿಡೋರು ಮಂದನ ಹಾಲು, ಆ ರೀತಿ ಮಾಡ್ಕೊಂಡು ಕುಡಿಯೋರು.
ಏನವ?
ಹೆಂಗಾಗ್ಬಿಟ್ಟಿದ್ರು ಅಂದರೆ ಕೆಲವ್ರು ನಮ್ಮೂರಲ್ಲಿ ನನ್ನ ನೋಡಿ ಅವ್ರು ಬದುಕೋಗಿದ್ದಾರೆ, ಆ ರೀತಿ ಆಗಿದ್ದರು ಅವರು.
ಏನಮ್ಮ? ಬಾ ಇಲ್ಲಿ ಬಾ.
ಖಂಡಿತ ನಿಮಗೆ ವೇಟ್ ಲಾಸ್ ಆಗಬೇಕು ಅನ್ನೋದಿತ್ತು ಅಂದರೆ ಈ ರೀತಿ ಮಾಡಿ ಡೈಲಿ ಒಂದು ಸಲ ಕುಡಿದ್ರೆ ಸಾಕು.
ಅಣ್ಣ ಇಲ್ಲಿದಾನ ಬಾ. ಬಾ ಬಾ.
ಅತಿಯಾಗಿ ಕುಡಿಯೋದು ಅತಿಯಾದ ವಿಷನೂ ಅಂತೆ ಅದು.
ಇಲ್ಲಿದಾನ ಬಾ.
ಈ ರೀತಿ ಮಾಡಿದರೆ ಖಂಡಿತ ನಿಮ್ಗೆ ವೇಟ್ ಲಾಸ್ ಆಗುತ್ತೆ. ಸುಮ್ಮನೆ ಯಾವುದ್ಯಾವುದನ್ನೋ ತೊಗೊಂಡು ಯಾವುದ್ಯಾವುದನ್ನೋ ಆರೋಗ್ಯ ಹಾಳು ಮಾಡ್ಕೋಬೇಡಿ.
ಬಾ ಅಣ್ಣ ಇಲ್ಲಿದಾನ ಇಲ್ಲಿ.
ಈ ರೀತಿ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ಈಗ ನಾವು ಸ್ವಲ್ಪ ಟೀ ಅವಳನ್ನ ಅವ್ರ ಕೈಯಾಗ ಕೊಟ್ಟೆ.
ನೀನು ಅಲ್ಲಿ ಕೂತಿ. ಅಲ್ಲಿ ಅಲ್ಲಿ.
ಅವ್ರ ಕೈಯಾಗ ಕೊಟ್ಟು ಹಾಲು ಕುಡಿತೀಯೇನಂದೆ, ಕುಡಿಯಲ್ಲ ಅಂದಳು.
ಮಾಡೋಣ, ಟೈಮ್ ಆಗುತ್ತಾ?
ಹಾಗೆ ಅವ್ರ ಕೈಯಾಗ ಅವ್ಳನ್ನ ಕೊಟ್ಟು ಬಂದು ನನ್ನ ಕೆಲಸ ನಾನು ಮಾಡ್ತೀನಿ. ಸ್ವಲ್ಪ ಟೀ ಸೋಸಿಬಿಟ್ಟು ಆಗ ಅವಳು ಸ್ವಲ್ಪ ಹುಚ್ಚೆ ಒಯ್ದಿದ್ಲಲ್ಲಿ ನಮ್ಮ
ಬಂಡಿ ಒರ್ಸಿದ್ದೆಲ್ಲ ಚಂದಾಗಿ ಮಡಿ ಮಾಡ್ತಾಳ ನನ್ನ ಮಗಳು.
ಬಂಡಿ ಒರ್ಸಿದ್ವಿ.
ಮನೆಯವ್ರು ಕೋಲು ತಂದು ಒರೆಸ್ತಾನೆ ಇದ್ದಾರೆ. ಪಾಪ ಎಲ್ಲ ಹೆಲ್ಪಿಂಗ್ ಮಾಡ್ತಾರೆ.
ಮತ್ತೆ ಯಾಕೆ ಒರ್ಸಿ?
ಬೆಳಗ್ಗೆ 5:30ಗೆ ಎದ್ದಾರೆ ಅವರು, ನಾನು 6:30ಗೆ ಇದ್ದೀನಿ. ಅವ್ರು ಬೇಗನೆ ಎದ್ದುಬಿಟ್ಟಿರ್ತಾರೆ, ಯಾಕಂದರೆ ಹಸುದು ಕೆಲಸ ಈ ಕೆಲಸ ಅಂತ ಇರುತ್ತೆ.
ಮತ್ತೆ ಯಾಕೆ?
ಆದ್ರೂ ಉಳೀತು ಕೆಲಸ ಅಂತ ಹೇಳ್ತಾಯಿದ್ರು ಬಂದು. ನಾನು ಟೀ ಸೋಸಿ ಇಬ್ಬರು ಕುಡಿತಾನೆ, ಇಬ್ಬರು ಕುಡಿದು ಅವರು ಹುಡ್ಗರ್ನ ಅವ್ರು ಎಬ್ಬಿಸಿ ಇವತ್ತು ಅವರೇ ಸ್ನಾನ ಮಾಡಿಸಿದ್ರು. ಒಂದೊಂದು ದಿನ ನಾ ಮಾಡಿಸ್ತೀನಿ, ಒಂದು ದಿನ ಅವ್ರು ಮಾಡಿಸ್ತಾರೆ. ಕೆಲವೊಂದು ದಿನ ಅವ್ರನ್ನೇ ತೊಳ್ಕೊಳ್ಳಿ ಅಂತ ಹೇಳ್ತೀನಿ. ಇಬ್ಬರು ಇಬ್ಬರು ಒಬ್ರಿಗೊಬ್ರು ತೊಳ್ಕೊಂಡು ಇಬ್ಬರು ಬರ್ತಾರೆ, ಅವರಿಬ್ಬರು ಸ್ನಾನ ಮಾಡ್ತಾರೆ. ನನ್ನ ಮಕ್ಕಳು ಹಾಗೇನಿಲ್ಲ. ನಂದು ಏನು ಜಾಸ್ತಿ ಕೆಲವೊಂದು ಸಲ ಕೆಲಸ ಕೊಡೋಲ್ಲ, ಕೆಲವೊಂದು ಸಲ ಎದ್ದು ಏನು ಮಾಡ್ತಾರೆ, ಇವತ್ತು ಬರೀ ಅಳೋದು, ಇಬ್ಬರೂ ಅಳ್ತಾಯಿದ್ರು ಇವತ್ತು ಎದ್ದು. ಕೆಲವೊಂದು ಸಲ ಒಂದಿನ ಹಂಗಿರ್ತಾರೆ, ಒಂದಿನ ಹಿಂಗಿರ್ತಾರೆ, ಮಕ್ಕಳೇ ಹಂಗಲ್ವ. ಅವ್ರನ್ನ ಸ್ಕೂಲಿಗೆ ಕಳಿಸ್ಬಿಟ್ಟೆ ನಾನು. ಅವ್ರಿಗೆ ತಿಂಡಿ ತಿನ್ನಿಸ್ಬಿಟ್ಟು ಆಮೇಲೆ ನಾನು ಪೂಜೆ, ನಾನು ಸ್ನಾನ ಮಾಡ್ಕೊತೀನಿ. ಟೀ ಕುಡಿದು ಆಮೇಲೆ ಒಂದು ಸ್ವಲ್ಪ ಪಲಾವು, ಟೊಮೊಟೊ ಬಾತ್ ಸಿಂಪಲ್ಲಾಗಿ ಏನಿತ್ತು ಮನೆಯಲ್ಲಿ ಅದನ್ನೇ ನಾನು ಪಲಾವ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಬೆಳಗಿನ ರೊಟೀನು ಶೇರ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಏನು ಅನ್ನಿಸ್ತು ಕಮೆಂಟ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಪೂರ್ತಿ ನೋಡಿ, ಸಬ್ಸ್ಕ್ರೈಬರ್ಸ್ ಆಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ಕಡೆ ಅವ್ರು ಹಾಲು ತಂದ್ರಲ್ವ, ಅದನ್ನು ಕಾಸಿಡ್ತಾಯಿದ್ದೀನಿ, ಸಾಯಂಕಾಲಕ್ಕೆ ಕೊಟ್ಟರಾಯ್ತು ಅಂತ ಅದನ್ನು ಒಂದು ಬಾಕ್ಸ್ ಒಳಗೆ ಹಾಕಿಡೋಣ ಅಂತ ಇಟ್ಟೆ. ಹಾಗೆ ಒಂದು ಪಲಾವ್ ಮಾಡ್ತಾಯಿದ್ದೆ. ಈ ಕಡೆ ಕಿಟಕಿಯಲ್ಲಿ ಪಕ್ಷಿಗಳು ಬಂದು ಅದು ಬಂದು ಬಂದು ಕೂಗ್ತಾನೇ ಇತ್ತು. <laughs> ಡೈಲಿ ಹಿಂಗೆ ಮಾಡ್ತವೆ. ಕೆಲವೊಂದು ಸಲ ಅವೇ ಎಬ್ಬಿಸ್ಬಿಡ್ತವೆ ನಮ್ಮನ್ನು, ಆ ರೀತಿ ಬಂದು ಬಂದು ಕುಕ್ಕಿ ಕುಕ್ಕಿ. ಅದು ಕಿಟಕಿಯಲ್ಲಿ ಏನು ಅಂದರೆ ರೊಟ್ಟಿ ಅರಿವೆ, ಏನೂ ಅಂದ್ಕೋಬೇಡಿ. ಈಗ ಅಡ್ಜಸ್ಟ್ಮೆಂಟ್ ಎಲ್ಲೂ ಸಾಮಾನು ಏನು ಇಟ್ಕೊಳಕ್ಕಿಲ್ಲ, ಅಲ್ಲಲ್ಲಲ್ಲಿ ಇಟ್ಟಿದ್ದೀನಿ.
ಹೆಂಗೆ ಐತೋ ಹಂಗೆ ಅಷ್ಟರಲ್ಲೇ ಆದಷ್ಟು ನಾನು ಪ್ರಯತ್ನ ಪಟ್ಟೀನಿ. ನೋಡಿ ಯಾವ ರೀತಿ ಕುಗ್ತಾನೇ ಇರ್ತಾವೆ ಬಂದು ಡೇಲಿ, ಈ ಹಗಲಿ ರಾತ್ರಿ ಇಡೀ ದಿನ. ಈಗಾದರೂ ಕುಗ್ತಾನೇ ಇದೆ. ನಾನು ಎಡಿಟಿಂಗ್ ಮಾಡ್ತಾಯಿದ್ದೀನಿ, ಅದು ಅಲ್ಲಿ ಕಿಟಕೀಲಿ ಬಂದು ಕುಗ್ತಾನೇ ಇದೆ. ಆ ರೀತಿ ಮಾಡುತ್ತೆ. ಇವತ್ತಿನ ವೀಡಿಯೋ ಇವತ್ತೇ ಶೇರ್ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ಸ್ ಆಗಿ ನಮ್ಮ ಚಾನಲ್ಗೆ ಪ್ಲೀಸ್ ಎಲ್ರಿಗೂ ಕೇಳ್ಕೊತಾ ಇದ್ದೀನಿ. ಇವತ್ತು ಸ್ವಲ್ಪ ಲಾಂಗ್ ಆಯಿತು ಅನಿಸುತ್ತೆ, ಯಾಕಂದರೆ ನಾನು ಪೂರ್ತಿ ನನ್ನ ರೊಟೀನ್, ಬೆಳಗಿನ ರೊಟೀನ್ ಏನಿರುತ್ತೆ ಅದನ್ನು ಶೇರ್ ಮಾಡ್ಕೊತಾ ಇದ್ದೀನಿ, ಅದಕ್ಕೋಸ್ಕರ. ಈಗ ಅದು ಎಲ್ಲ ಬೆಂದಿದೆ, ಎಲ್ಲ ಅಕ್ಕಿ ಹಾಕ್ಬಿಟ್ಟು ಅದನ್ನ ಕುಕ್ಕರ್ಗೆ ಮುಚ್ಚಿ 3 ವಿಸಿಲ್ ಕೂಗಿಸ್ತೀನಿ ನಾನು. 2 ವಿಸಿಲೇನು ಕೂಗ್ಸಲ್ಲ, 3 ವಿಸಿಲು ಕೂಗಿಸ್ತೀನಿ ನಾನು. ಅದನ್ನ ಇಟ್ಬಿಟ್ಟು ನಾನು ಅವರಿಗೆ ಬಟ್ಟೆ ಅದು ಇದು ಏನಾದರೂ ಇರುತ್ತಲ್ಲ ಅದನ್ನು ಕೊಟ್ಟು, ಮತ್ತು ಹಾಸಿಗೆ ಎಲ್ಲ ಹಂಗೆ ಇತ್ತು, ಹಾಸಿಗೆ ತೆಗಿಯೋಣ ಅಂತಂದೇಳಿ ಇಟ್ಟು ಆಮೇಲೆ ಹೂವು ಹರ್ಕೊಂಬರಕ್ಕೆ ಹೋದೆ ಪೂಜೆಗೆ. ಹೂವು ಹರ್ಕೊಂಡು ನೋಡಿ ಎಷ್ಟು ಚಂದ ಇವತ್ತು 4 ಅರಳಿವೆ ಇವು ದೊಡ್ಡವು, ಎಷ್ಟು ಚೆನ್ನಾಗಿ ಅರಳಿದೆ ಹೂಗಳು. ಹೂಗಳು ಬೆಳಗ್ಗೆನೇ ನೋಡೋಕ್ಕೆ ಒಂದು ಚಂದ ಅಲ್ವಾ. ಈ ಕಡೆ 2, ಆ ಕಡೆ 2 ಬಿಟ್ಟಿದ್ದಾವೆ. 4 ಇವತ್ತು ಇಟ್ಟು ಪೂಜೆ ಮಾಡ್ತೀನಿ ಇವತ್ತು ನಾನು. ಇದು ಸಾಯಂಕಾಲ ಆದ ತಕ್ಷಣ ಪಿಂಕ್ ಕಲರ್ ಆಗುತ್ತೆ. ಇದು ನಿನ್ನೆ ಪೂಜೆ ಮಾಡಿದ್ದು ನೋಡಿ, ಪಿಂಕ್ ಕಲರ್ ಆಗಿದೆ. ನನ್ನ ಮಕ್ಕಳಿಗೆ ಹಾಗೆ ಬಿಸ್ಕಿಟು ಬಾಕ್ಸೆಲ್ಲ ಇಟ್ಬಿಟ್ಟು ಇಬ್ರಿಗೂ ಕಳಿಸ್ತೀನಿ. ಅವರು ಬ್ಯಾಗ್ ರೆಡಿ ಮಾಡಿ ಊಟ ಮಾಡ್ತಾಯಿದ್ರು, ಅವಳು ಅವ್ರ ಜೊತೆಗೇ ಊಟ ಮಾಡ್ತಾಳೆ. ನೋಡಿ ಈ ರೀತಿ ಮಾಡಿರ್ತಾರೆ ಊಟ ಮಾಡೋದು. ನನ್ನ ಮಗಳ ಕತೆ ಅದು. ಈಗ ಸ್ಕೂಲಿಗೆ ಹೊರಟರು, ಅವ್ರು ಸ್ಕೂಲಿಗೆ ಕಳಿಸ್ಬಿಟ್ಟು ಬರ್ತಾರೆ, ವ್ಯಾನ್ ಬರುತ್ತೆ. ನೋಡಿ ಇವರೇ ನೋಡಿ ನಮ್ಮ ಮನೆಯವರು, ಅವಾಗ ತೆಗ್ಸಿದ್ದು. ಹೀಗಿದ್ದಾರೆ, ಈಗ ಹಿಂಗಿದ್ದಾರೆ. ಈಗ ನೀವು ಫಸ್ಟ್ ವೀಡಿಯೋದಲ್ಲಿ ನೋಡಿದ್ರಲ್ಲ ಆ ರೀತಿ ಇದ್ದಾರೆ. ಪೂಜೆ ಆಯಿತು, ಸ್ನಾನ ಮಾಡಿ ಪೂಜೆ ಮಾಡಿ ಬಂದು ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಳಸಿ ಕಟ್ಟೆ ಹೇಗೆ ಕಾಣ್ತಾ ಇದೆ ಅನ್ನೋದನ್ನು ಕಮೆಂಟ್ ಮಾಡಿ. Take care, bye bye.